ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಬ್ಲಾಗ್ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ತಮ್ಲೈನ ನೋಡಿರ್ತೀರಾ. ಹೌದು, ನನ್ನ ಒಂದು ಲಾಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಮನೆಗೆ ಬೇಕಾಗಿರುವಂಥ ಒಂದಿಷ್ಟು ಕರ್ಟನ್ಸ್ಗಳನ್ನೆಲ್ಲನೂ ಕೂಡ ಶಾಪ್ ಮಾಡ್ಕೊಂಡು ಬಂದಿದ್ವಿ. ಯಾವ್ಯಾವ ರೀತಿನಲ್ಲಿ ತೊಗೊಂಡು ಬಂದಿದ್ವಿ ಮತ್ತು ಏನೇನೆಲ್ಲ ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಬೇಗ ಬೇಗ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಾನು ತೋರಿಸುವಂಥ ಎಲ್ಲ ಒಂದು ಕರ್ಟನ್ಸ್ಗಳಾಗಿರ್ಬೋದು, ಬೆಡ್ಶೀಟ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಹೆಂಗನ್ನಿಸ್ತು, ಚೆನ್ನಾಗಿದೆಯಾ, ಚೆನ್ನಾಗಿ ಬಂತ ಎಲ್ಲನೂ ಕೂಡ ನೀವು ನನಗೆ ತಿಳಿಸೋದಂತೂ ಮರಿಬೇಡಿ. ಸೊ ತಡ ಮಾಡೋದು ಬೇಡ, ತುಂಬ ಟೈಮ್ ಆಗುತ್ತೆ ಇಷ್ಟನ್ನೆಲ್ಲ ತೋರಿಸೋದಕ್ಕೆ ಅಂತ ಗೊತ್ತು. ತಡ ಮಾಡೋದು ಬೇಡ, ಬೇಗ ಬೇಗನೆ ನಾನು ನಿಮಗೆ ತೋರಿಸ್ತಾ ಬರ್ತೀನಿ, ನೀವು ನೋಡ್ಕೊಂಡು ಬನ್ನಿ ಆಯಿತಾ. ಈಗ ಮೊದಲನೇದಾಗಿ ನಾನು ನಿಮಗೆ ಸ್ಕ್ರೀನ್ ಬಟ್ಟೆಗಳನ್ನ ತೋರಿಸ್ತೀನಿ, ಕರ್ಟನ್ಸ್ಗಳನ್ನ ತೋರಿಸ್ತೀನಿ.
ಸ್ಟಾರ್ಟ್.
ಓಕೆ, ಇದು ಬಂದು ನಮ್ಮ ಸ್ಕ್ರೀನ್ಗಳಿಗೆ ತಗೊಂಡಿರುವಂಥ ಕರ್ಟನ್ಸ್ಗಳು. ಕೇಳಿಸ್ತಾ ಇದೆಯಾ ವಾಯ್ಸು? ಯಾವುದನ್ನು ಕೂಡ ಓಪನೇ ಮಾಡಿಲ್ಲ. ನನ್ನ ಮಗ ನೋಡಬೇಕು ಅಂತ ಅಂದ, ಅವನಿಗೂ ಕೂಡ ತೋರಿಸಿಲ್ಲ. ಫಸ್ಟು ನಾನು ನಿಮ್ಮ ಜೊತೆನೇ ಶೇರ್ ಮಾಡಬೇಕು, ಯಾವ ರೀತಿನಲ್ಲಿ ಬಂದಿದೆ, ಹೆಂಗೆ ಬಂದಿದೆ ಅಂತ ನಿಮ್ಮ ಜೊತೆನೇ ತೋರಿಸೋಣ ಫಸ್ಟು ನಿಮಗೆ ಅಂತ ಹೇಳಿ ಯಾವುದನ್ನು ಕೂಡ ಓಪನ್ ಕೂಡ ಮಾಡಿಲ್ಲ, ಹಂಗೇನೆ ಇಟ್ಟಿದ್ದೀವಿ. ಎಲ್ಲ ತುಂಬ ತುಂಬ ಹಾಕ್ಬಿಟ್ಟಿದ್ದಾರೆ. ಸೀಸರ್ ಬೇಕಲ್ಲ, ಸೀಸರ್ ತಗೋಬಮ್ಮ. ತುಂಬ ಪ್ಯಾಕಿಂಗ್ ಮಾಡಿಬಿಟ್ಟವ್ರು ನೋಡಿ. ಇದು ಬಂದು ವಿಂಡೋಸ್ಗಳಿಗೆ ತಗೊಂಡಿರುವಂಥ ಕರ್ಟನ ಈ ರೀತಿನಲ್ಲಿ ಇದೆ. ಗ್ರೇ ಗ್ರೇ ಮಿಕ್ಸ್ ವೈಟಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ನೋಡ್ತಾ ಇರ್ಬೋದು. ಮತ್ತು ಇಷ್ಟು ಗ್ರ್ಯಾಂಡಾಗಿದ್ದರೂ ಕೂಡ ಏನಪ್ಪ ಅಂತಂದರೆ ಹೆವಿ ಅಂತ ಅನ್ಸಲ್ಲ, ಮತ್ತು ಏನೋ ಸ್ವಲ್ಪ ಜಾತ್ರೆ ಜಾತ್ರೆ ಥರ ಅಂತ ಅನ್ಸಲ್ಲ. ತುಂಬ ಡೀಸೆಂಟಾಗಿದೆ ಆ್ಯಂಡ್ ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಓವರಾಲ್ ಒಂದು ಡೀಸೆಂಟ್ ಲುಕ್ನ ಕೊಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಕರ್ಟನ್ನ ಸೆಲೆಕ್ಟ್ ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿಲಿದೆ. ನೋಡಿ ಹೆಂಗನ್ನಿಸ್ತು ನಿಮಗೆ? ಗ್ರೇ ಕಲರಲ್ಲಿದೆ, ವೈಟ್ ಕಲರಲ್ಲಿದೆ ಆ್ಯಂಡ್ ಇಲ್ಲಿ ಬಂದು ಸ್ವಲ್ಪ ಸಿಲ್ವರ್ ಕಲರ್ನ ಆ್ಯಡ್ ಮಾಡಿದ್ದಾರೆ. ಯಾವುದೂ ಕೂಡ ವಾಶ್ ಮಾಡಿದ್ರು ಕೂಡ ಯಾವುದೂ ಕೂಡ ಹೋಗಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಇದನ್ನು ಸೆಲೆಕ್ಟ್ ಮಾಡಿದೆ. ನೋಡಿ ಚೆನ್ನಾಗಿದೆಯಾ, ಹೆಂಗನ್ನಿಸ್ತು? ಫುಲ್ಲು ಈ ರೀತಿನಲ್ಲಿ ಬರುತ್ತೆ, ಯಾವುದು ಕೂಡ ಶೇಡ್ ಆಗಲ್ಲ. ಮಿಷಿನಲ್ಲಾದರೂ ವಾಶ್ ಮಾಡ್ಬೋದು, ಹ್ಯಾಂಡ್ ವಾಶ್ ಆದರೂ ಮಾಡ್ಬೋದು, ಯಾವುದೇ ಥರದ ಪ್ರಾಬ್ಲಮ್ಮು ಬರಲ್ಲ. ಏನೇ ತೊಂದರೆ ಬಂದರೂ ಕೂಡ ತೊಗೊಂಡು ಬನ್ನಿ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ. ಅದ್ರ ಮೇಲೇ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ನಿಮಗೆ ಎಲ್ಲ ಒಂದು ವಿಂಡೋಸ್ಗಳಿಗೆ ಆಗಿರ್ಬೋದು ಮತ್ತು ಡೋರ್ಗಳಿಗಾಗಿರ್ಬೋದು ಎಲ್ಲನೂ ಹಾಕಿದ್ಮೇಲೆ ಸೆಟ್ ಮಾಡಿದ್ಮೇಲೆ ನಾನು ನಿಮಗೆ ಒಂದು ಸಾರಿ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಇದು ಬಂದು ವಿಂಡೋಸ್ಗೆ ತೊಗೊಂಡಿರೋದು, 4 ಫೀಟ್ ಇದೆ. ಇದು ಈ ರೀತಿನಲ್ಲಿದೆ, ಪೂರ್ತಿ ಇದೇನೆ. ಡೋರಿಗೂ ಕೂಡ ಸೇಮೆ, ಅದು 7 ಫೀಟ್ ಬರುತ್ತೆ, ವಿಂಡೋಸ್ಗೆ ಬಂದು 4 ಫೀಟ್ ಬರುತ್ತೆ. ನನಗೆ ವಿಂಡೋಸ್ಗಳಿಗೂ ಕೂಡ ಫುಲ್ಲು ಲೆಂತಿನಲ್ಲೇ ಹಾಕಬೇಕು ಅನ್ನೋದಿತ್ತು. ಬಟ್ ಏನಪ್ಪ ಅಂತಂದರೆ ನಮ್ಮ ವಿಂಡೋಸ್ಗಳು ಯಾವುದನ್ನು ಕೂಡ ರೂಮ್ಗಳಲ್ಲಿ ಮಂಚಗಳ ಹತ್ರ ಇದೆ, ಮತ್ತು ಹಾಲಲ್ಲಿ ಸೋಫಾ ಇದೆ, ಡೈನಿಂಗ್ ಟೇಬಲ್ ಇದೆ, ಎಲ್ಲ ಕೂಡ ಆಫ್ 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 ಆಫಿಗೆ ಸ್ಟಾಪ್ ಆಗುತ್ತೆ. ಹಂಗಾಗಿ ಬೇಡ ಅಂತ ಹೇಳಿ ವಿಂಡೋಸ್ಗಳಿಗೆಲ್ಲ 4 ಫೀಟಲ್ಲಿ ತೊಗೊಂಡಿದ್ದು. ಆ್ಯಂಡ್ ಮೇನ್ ಡೋರ್ಗಳಿಗೆ ಮಾತ್ರ, ರೂಮ್ ಡೋರ್ಗಳಿಗೆ ಮಾತ್ರ 7 ಫೀಟಲ್ಲಿ ತೊಗೊಂಡಿರೋದು. ಎಲ್ಲನೂ ಕೂಡ ಅಷ್ಟೇ, ಅದು 7 ಫೀಟಲ್ಲಿ ಬಂದಿದೆ, 4 ಫೀಟಲ್ಲಿದೆ, ಸೇಮ್ ಟು ಸೇಮ್ ಇದೆ, ಯಾವುದನ್ನು ಕೂಡ ಕಲರ್ ಚೇಂಜ್ ಇಲ್ಲ. ಆ್ಯಂಡ್ ಒಂದು 2 ಪೀಸ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಇದು ಬಂದು ಏನಕ್ಕೆ ಬರುತ್ತೆ ಅಂತ ಅಂದರೆ ರೂಮ್ಗಳಿಗೆಲ್ಲ 2 2 ಪೀಸ್ ಬರುತ್ತೆ. ಹಾಲಲ್ಲಿ 2 ವಿಂಡೋಸ್ಗಳು ಏನು ಸ್ವಲ್ಪ ಲೆಂತಿ ಲೆಂತಿ ಇದೆಯಲ್ಲ, 4 ಗ್ಲಾಸಸ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಹಾಲಿಗೆ ಎರಡು ವಿಂಡೋಸ್ಗಳಿಗೆ ಇದೊಂದು ಎಕ್ಸ್ಟ್ರಾ ಪೀಸ್ನ ತೊಗೊಂಡಿದ್ದೀನಿ. ತೋರಿಸ್ತೀನಿ ನೋಡಿ. ಇದು ಬಂದು ಟ್ರಾನ್ಸ್ಪರೆಂಟ್ ಆಗಿದೆ, ನೆಟ್ಟಲ್ಲಿದೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದು ಒಂದು ವಿಂಡೋಗಳಿಗೆ, ಹಾಲಲ್ಲಿರುವಂಥ 2 ವಿಂಡೋಸ್ಗಳಿಗೆ ಬರುತ್ತೆ. ಹಂಗಾಗಿ ವೈಟ್ ಕಾಣಿಸ್ತಿದೆ, ಬಟ್ ಇದು ಬಂದು ಕ್ರೀಮ್ ಕಲರಲ್ಲಿದೆ. ಈ ಏನು ಲೈನ್ಸ್ಗಳಿದೆಯಲ್ಲ ಇದು ಫುಲ್ ವೈಟಲ್ಲಿದೆ ಆ್ಯಂಡ್ ನೆಟ್ ಬಂದು ಕ್ರೀಮ್ ಕಲರಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ನಾನು ಅದನ್ನೆಲ್ಲ ಹಾಕಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೆಂಗೆ ಬಂದಿದೆ ಅಂತ ನನಗೆ ನೋಡ್ಬಿಟ್ಟು ತಿಳಿಸಿ. ತುಂಬ ಅಂದರೆ ನೋಡಿ, ತುಂಬ ಹುಡುಕಿ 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 ಅಷ್ಟೊಂದಲ್ಲಿ ನನ್ನ ಒಂದು ಲಾಸ್ಟ್ ವಿಡಿಯೋನ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಒಂದು 3-4 ಶಾಪಿಗೆ ಹೋದೆ.
ಎಲ್ಲ ಫುಲ್ಲು ಬರೀ ಇದೇನೆ, ವಿಂಡೋಸ್ಗಳ್ದಾಗಿರ್ಬೋದು, ಡೋರ್ಗಳ್ದಾಗಿರ್ಬೋದು, ಕರ್ಟನ್ಸ್ಗಳು ಬರೀ ಇದೇ ಇರುವಂಥ ಶಾಪಿಗೆ ಹೋಗಿದ್ದು ನಾವು. ಅಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ವು, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಪ್ರೈಸ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು. ಒಂದಕ್ಕಿಂತ ಒಂದು ಯಾವುದು ನೋಡಿದ್ರು ಅದನ್ನ ಇದನ್ನ ಅಂತ ನನಗೆ ಚೂಸ್ ಮಾಡೋಷ್ಟ್ರಲ್ಲೇ ತುಂಬ ಅಂದರೆ ತುಂಬ ತಲೆ ಕೆಟ್ಟೋಯ್ತು. ಅಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ವು. ಅದರಲ್ಲಿ ನನಗೆ ಇಷ್ಟ ಆಗಿದ್ದು, ತುಂಬ ಇಷ್ಟ ಆಗಿದ್ದು, ನನಗೆ ಮತ್ತು ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ಇಷ್ಟ ಆಗಬೇಕು. ನನಗಿಷ್ಟ ಆದರೆ ಅವ್ರಿಗಿಷ್ಟ ಆಯ್ತಿರ್ಲಿಲ್ಲ, ಅವ್ರಿಗಿಷ್ಟ ಆಗಿದ್ದು ನನಗಿಷ್ಟ ಆಗ್ತಿರ್ಲಿಲ್ಲ. ಹಂಗಾಡಿ ಹಿಂಗಾಡಿ ಫೈನಲಿ ಇಬ್ರಿಗೂ ಕೂಡ ಇಷ್ಟ ಆದಂಥ ಒಂದು ಕರ್ಟನ್ ಬಂದು ಈ ರೀತಿ ಇದೆ. ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡ್ವಿ. ಇದು ಬಂದು ಆಪೋಸಿಟ್ ಇರಲಿ ಅಂತ ಹೇಳಿ ಚೆನ್ನಾಗಿರುತ್ತೆ. ಅವರೂ ಕೂಡ ಹೇಳಿದ್ರು ನಮಗೆ ಎಕ್ಸ್ಟ್ರಾ ಬೇಕು ಅಂತ. ಇದನ್ನು ಸೆಲೆಕ್ಟ್ ಮಾಡಿದಾಗ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀರಾ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೈಟ್ ಟೈಮ್ ಹಾಕ್ಬಿಟ್ಟು ಬೆಳಗ್ಗೆ ಟೈಮು ವಿಂಡೋಸ್ ಓಪನ್ ಮಾಡಿಬಿಟ್ಟು ಬೇಕಿದ್ರು ಇದನ್ನು ಫುಲ್ಲು ಇದನ್ನ ಹಂಗೇನೆ ಬಿಟ್ಟರೆ ಬೆಳಕು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕರ್ಟನ್ ಹಾಕಿರೋ ರೀತಿನಲ್ಲಿ ಕೂಡ ಇರುತ್ತೆ, ಒಂದು ಅಫಿಷಿಯಲ್ ಲುಕ್ನ ಕೊಡುತ್ತೆ, ತೊಗೊಳ್ಳಿ ಮೇಡಮ್ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿ ನಾವು ಇದನ್ನು ತೊಗೊಂಡಿದ್ದು. ಓಕೆ, ಇದಿಷ್ಟು ಬಂದು ಎಷ್ಟು ಬಂದಿದೆ ಗೊತ್ತಾ ಕರ್ಟನ್ಸು? ನಮಗೆ ಬೇಕಾಗಿರೋದು, ವಿಂಡೋಸ್ಗಳಿಗೆ ಬೇಕಾಗಿರೋದು 14 ಸ್ಕ್ರೀನ್ಗಳನ್ನ ತೊಗೊಂಡಿದ್ದೀವಿ. ಆ್ಯಂಡ್ ಎಕ್ಸ್ಟ್ರಾ ಡೋರ್ಗಳಿಗೆ 4ಕ್ಕೆ ಬೇಕಿತ್ತು, 4 ಡೋರ್ಗಳಿಗೆ ತೊಗೊಂಡಿದ್ದೀವಿ. ಟೋಟಲಿ ಇಷ್ಟು ಬಂದು ಎಲ್ಲ ಸ್ಕ್ರೀನ್ ಬಟ್ಟೆಗಳಿದೆ, ನೋಡ್ತಾ ಇರ್ಬೋದು. ಪೂರ್ತಿ ಪ್ಯಾಕ್ ಆಫ್ ಸ್ಕ್ರೀನ್ಗಳೇನೇ ಇದೆ. ನಾನು ನೆಕ್ಸ್ಟು ತೋರಿಸ್ತೀನಿ. ಇವಾಗ ನಾವು ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಇಟ್ಬಿಡ್ತೀನಿ, ಸೌಂಡು ಹಂಗೆ ಬರುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾವು ಜಸ್ಟು ಸ್ಕ್ರೀನ್ಗಳನ್ನ ನೋಡ್ಕೊಂಡು ತೊಗೊಂಡು ಬರೋಣ ಅಂತ ಅಷ್ಟೇ ಹೋಗಿದ್ದು. ನೋಡ್ತಾ ಇರ್ಬೋದು ನೀವು, ಬೆಡ್ಗಳಿಗೆಲ್ಲ ಆಲ್ರೆಡಿ ನಾನು ಬೆಡ್ಶೀಟ್ಗಳೆಲ್ಲ ಹಾಕಿ, ಪಿಲ್ಲೋ ಕವರೆಲ್ಲ ಹಾಕಿ ಸೆಟ್ ಮಾಡಿದ್ದೀನಿ. ಆ್ಯಂಡ್ ಕಾರ್ಟ್ಗಳಿಗೂ ಅಷ್ಟೇ, ಏನು ಮೊದಲೇ ಇತ್ತು ಅದನ್ನೇ ಫುಲ್ಲು ಸೆಟ್ನೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ ನಾನು. ಹಂಗಾಗಿ ಸ್ಕ್ರೀನ್ಗಳನ್ನ ಮಾತ್ರ ತೊಗೊಳ್ಳೋಣ ಅಂತ ಹೋಗಿದ್ದು. ಬಟ್ ಅಲ್ಲಿ ನಾವು ಮೇಲೆಗಡೆ ಸ್ಕ್ರೀನೆಲ್ಲ ನೋಡಿ ಸೆಲೆಕ್ಟ್ ಮಾಡಿ ಕೆಳಗಡೆ ಬಂದಮೇಲೆ ಬೆಡ್ಶೀಟ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ತುಂಬ ಅಂದರೆ ಸಖತ್ತಾಗಿದ್ವು. ನನಗಿಂತ ಹೆಚ್ಚಾಗಿ ಅದನ್ನ ಹಸ್ಬೆಂಡ್ಗೇನೆ ಇಷ್ಟ ಆಗೋಯ್ತು. ನೋಡೋಣ ತೋರಿಸಿ ಅಂತ ಹೇಳ್ಬಿಟ್ಟು ಅವರೇನೆ ತೆಗೆಸ್ಬಿಟ್ಟು, ತುಂಬ ಚೆನ್ನಾಗೈತೆ ಅಲ್ವಾ ನೋಡು, ಯಾವ್ದು ನೋಡ್ತೀಯ. ಅದರಲ್ಲೂ ಕೂಡ ವೆರೈಟೀಸ್ ಆಫ್ ಪೀಸ್ಗಳಿದ್ವು. ಕ್ವಾಲಿಟಿ ಆಗಿರ್ಬೋದು, ಕರ್ಟನ್ ಆಗಿರ್ಬೋದು, ಮೊಬೈಲ್ ಟೈಪ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಇದ್ವು. ಡಿಸ್ಟರ್ಬ್ ಆಯಿತು, ಮಧ್ಯದಲ್ಲಿ ಒಂದು ಕಾಲ್ ಬಂತು, ಹಂಗಾಗಿ ಸ್ಟಾಪ್ ಮಾಡಿದೆ.
ಬೆಡ್ಶೀಟ್ಗಳ ಬಗ್ಗೆ ತೋರಿಸ್ತಾ ಇದ್ದೆ. ಆಗಲೇ ಹೇಳ್ದಂಗೆ ನನಗಿಂತ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗೋಯ್ತು. ಅವರಂತೂ ಎಷ್ಟು ವೆರೈಟೀಸ್ ಆಫ್ ಇದೆ ಎಲ್ಲಾನು ಕೂಡ ಸ್ಯಾಂಪಲ್ ಪೀಸ್ನ ತೆಗೆದು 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 ಹಾಕ್ತಾನೆ ಇದ್ರು. ಅವರು ಅದು ತೊಗೊಳ್ಳೋದ ಇದು ತೊಗೊಳ್ಳೋದ, ತಗೋ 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 ಪರವಾಗಿಲ್ಲ ಅಂತ. ಇನ್ನು ಅವರೇನೆ ಅಷ್ಟು ಹೇಳ್ತಾ ಇದ್ದಾರೆ, ಇನ್ನೇನು ಅದನ್ನು ಕೂಡ ಹೊಸದೇನೆ ಹಾಕೋಣ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಒಂದಷ್ಟು ಸೆಲೆಕ್ಟ್ ಮಾಡಿದ್ವಿ. ನೋಡಿ, ಇಷ್ಟೊಂದು ವೆರೈಟೀಸ್ ಆಫ್ ಎಷ್ಟು ತಗೊಂಡು ಬಂದಿದ್ದೀನಿ ಅಂತಂದರೆ ನನಗೇನೆ ಮನೆಗೆ ಬಂದಮೇಲೆ ಪ್ಯಾಕ್ ಓಪನ್ ಮಾಡಲಿಲ್ಲ, ನನಗೇನೆ ನಗು ಬಂದ್ಬಿಟ್ಟು. ನೋಡಿ ನೋಡಿ, 1 2 3 4 5 and 6 7 8 9, ನನ್ನ ಮಗ ನಗ್ತಾ ಇದ್ದಾನೆ. 10 9 7 12. ಎಷ್ಟು ಪೀಸ್ಗಳನ್ನ ತಗೊಂಡಿದ್ದೀವಿ. ನನ್ನ ಮಗಂಗೆ ನಗು ಬರ್ತೈತೆ. ಕೊಡಿಲಿ, ಹಂಗೆ ತಿರುಗಿಸ್ತೀನಿ, ತೋರಿಸ್ತೀನಿ ನನ್ನ ಮಗನ ನೋಡಿ ಒಂದು ನಿಮಿಷ. ಏನ್ ಅನ್ನಿಸ್ತೈತು? ಆ? ನಗ್ಬೇಕು ಅನ್ನಿಸ್ತೈತೆ. ಅಯ್ಯೋ ಕತೆ ಹುಡುಗ, ತಗೋ ಹೋಗ್ಲಿ ಇಟ್ಕೋ. ಇಷ್ಟು ಪೀಸ್ನ ತಗೊಬಂದಿದ್ದೀವಿ. ಇದು ಒಂದು 1 2 3 4 5 6 ಇಷ್ಟು ಬಂದು ಡಬಲ್ ಕಾಟಿಗೆ ಅಂದರೆ ರೂಮ್ಗಳಿಗೆ ಬರುವಂಥದ್ದು ಬೆಡ್ಶೀಟ್ಗಳು. ತುಂಬ ಅಂದರೆ ತುಂಬ ಚೆನ್ನಾಗೈತೆ ನೋಡಿ. ಇದು ಬಂದು ಪಿಂಕಲ್ಲಿದೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. Pink and brown white colour ಕಾಂಬಿನೇಷನಲ್ಲಿದೆ. Open ಏನು ಮಾಡಿ ತೋರ್ಸೋದು ಬೇಡ ಅಂತ ಅನ್ಕೋತೀನಿ, ಓಪನ್ ಅವಶ್ಯಕತೆ ಇಲ್ಲ. ಆದರೂ ನಿಮಗೆ ನೋಡಿ ವಿತ್ ಪಿಲ್ಲೋ ಕವರ್ ಪ್ಯೂರ್ ಕಾಟನಲ್ಲಿ ತೊಗೊಂಡು ಬಂದಿರುವಂಥದ್ದು. ಅವರು ಕೂಡ ಹೇಳಿದ್ದಾರೆ ಯಾವುದೇ ಥರದ ಕಲರ್ ಶೇಡ್ ಆಗಲ್ಲ ಆ್ಯಂಡ್ ಸಿಂಕ್ ಬರಲ್ಲ. ನೀವು ಹ್ಯಾಂಡ್ ವಾಶ್ ಆದರೂ ಮಾಡ್ಬೋದು, ಮಿಷಿನ್ಗಾದರೂ ಹಾಕ್ಬೋದು, ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ಯಾವುದೇ ಥರದ ಕಂಪ್ಲೇಂಟ್ಸ್ ಇದ್ದರೂ ಕೂಡ ನೀವು ವಾಪಸ್ ತೊಗೊಂಡು ಬರ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಹೆಂಗೆ ಬರುತ್ತೆ, ಯೂಸ್ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗೋದು, ನೋಡೋಣ. ಅದು ಅಲ್ಲದೆ ಅವರು ಜಸ್ಟ್ ಹೊಸ್ದಾಗಿ ಅಂಗಡಿನ ಓಪನ್ ಮಾಡಿರೋದಂತೆ, ಈಗ ಒಂದು 3-4 ಮಂತ್ಸ್ ಆಗಿದೆ ಅಂತೆ ಶಾಪ್ನ ಓಪನ್ ಮಾಡಿ. ಹಂಗಾಗಿ ಆ ರೀತಿ ಎಲ್ಲ ಒಂದು ಗುಡ್ ಕ್ವಾಲಿಟಿ ಇಲ್ಲದೆ ಇರೋದನ್ನ ಕೊಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ. ಹೇಳಿದ್ದೀನಿ, ನನ್ನ ಒಂದು ಲಾಸ್ಟು ವಿಡಿಯೋನಲ್ಲಿ ಕೂಡ ಹೇಳಿದ್ದೀನಿ, ಶಾಪಲ್ಲಿ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಎಲ್ಲ ಥರದ ಐಟಮ್ಸ್ಗಳನ್ನು ಕೂಡ ತೋರಿಸಿದ್ರು, ಎಷ್ಟು ಖುಷಿ ಖುಷಿಯಾಗಿ ತೋರಿಸಿದ್ರು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಎಲ್ಲ ಥರದ್ದು ವೆರೈಟೀಸ್ಗಳನ್ನು ತೋರಿಸಿದ್ರು, ಯಾವುದೇ ಥರದ ಇರ್ಸು ಮುರ್ಸು ಮಾಡ್ಕೊಳ್ದೆ ತುಂಬ ಚೆನ್ನಾಗಿ ತೋರಿಸಿದ್ರು ಅಂತಲೇ ಹೇಳ್ಬೋದು.
ಇನ್ನು ಎಲ್ಲನೂ ಓಪನ್ ಮಾಡಿ ಏನು ತೋರಿಸೋದು ಬೇಡ ಅಂತ ಅನ್ಕೋತೀನಿ. ಹೇಳಿದ್ನಲ್ಲ, ಇದು ಪಿಂಕಲ್ಲಿ ಬಂದಿದೆ. ಆ್ಯಂಡ್ ಇದು ಪಿಂಕ್ ವಿತ್ ಮಿಕ್ಸ್ ಪರ್ಪಲ್ ಕಲರಲ್ಲಿದೆ. ಆ್ಯಂಡ್ ಲೈನ್ಸ್ಗಳು ಬಂದಿದೆ, ಫ್ಲವರ್ಸ್ ಬಂದಿದೆ ವೈಟ್ ಕಲರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ರಿಚ್ ಲುಕ್ನ ಕೊಡುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಇದಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದಂತೂ ನಾನೇ ಎತ್ಕೊಬಿಟ್ಟಿದ್ದು, ನೋಡಿದ ತಕ್ಷಣವೇ ಎತ್ಕೊಬಿಟ್ಟೆ ನಾನು. ನೋಡಿ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಇಷ್ಟ ಆಯಿತು. ಕ್ರೀಮ್ ಕಲರ್, ವೈಟ್ ಕಲರ್ ಮಿಕ್ಸಲ್ಲಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದನ್ನು ಕೂಡ ಅಷ್ಟೇ, ಏನಪ್ಪ ಅಂತಂದರೆ ಚೆನ್ನಾಗೂ ಕಾಣುತ್ತೆ ಆ್ಯಂಡ್ ಕೊಳೆಗೂ. ನಮ್ಮ ಮನೆಯಲ್ಲಿ ಮಕ್ಕಳು ಸೈನ್ಯ ಜಾಸ್ತಿ ಇದ್ದಾವೆ ಗೊತ್ತಲ್ಲ, ನನ್ನ ಮಕ್ಕಳು, ಅಕ್ಕನ ಮಕ್ಕಳು ಮತ್ತು ನನ್ನ ತಂಗಿ ಮಕ್ಕಳು. ಕೇಳಬೇಕಾ ಅವ್ರನ್ನ? ಮನೆಗೆ ಬಂದರೆ ತುಂಬ ಗಲೀಜು ಮಾಡಾಕ್ತಾರೆ. ಅದಕ್ಕೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತವೆ ಈ ಥರ ಕಲರ್ಸ್ಗಳು ಅಂತ ಹೇಳಿ ನಾನು ಈ ಥರ ಕಲರ್ಸ್ನ ಸೆಲೆಕ್ಟ್ ಮಾಡಿದೆ. ಇದು ಓಕೆ ಓಕೆ ಚೆನ್ನಾಗಿದೆ, ಬಟ್ ನನಗೆ ಇದನ್ನು ಹಸ್ಬೆಂಡ್ ಸೆಲೆಕ್ಟ್ ಮಾಡಿರೋದು. ಇದನ್ನು ಮತ್ತು ಇದನ್ನು, ಇದೆರಡು ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ರು. ಇನ್ನು 4 ಪೀಸನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಇದು ಬಂದು ನಮ್ಮ ರೂಮಿಗೆ ತೊಗೊಂಡಿರುವಂಥ ಸ್ವಲ್ಪ ತುಂಬ ರೇಟ್ ಇದೆ ಬೆಡ್ಶೀಟ್ಗಳು. ಇವಿಷ್ಟು ಬಂದು ಕಾಟ್ ಸೆಟ್ಗಳು. ಇದು ಬಂದು 6 ಪೀಸ್ ಇದೆ. ನಮ್ಮ ಮನೆಯಲ್ಲಿ 3 ಮಂಚ ಇದೆ, 3 ಕಾಟ್ ಇದೆ, 3 ಕಾಟ್ ಸೆಟ್ ಇದೆ ಪೂರ್ತಿ. ಹಾಗಾಗಿ ಒಂದನ್ನು ಏನಾದರೂ ವಾಶ್ಗೆ ಹಾಕಿದ್ರೆ ಇನ್ನೊಂದನ್ನು ಹಾಕೋದಿಕ್ಕೆ ಅಂತ ಹೇಳಿ ಎರಡೆರಡು ಪೀಸು, ಒಂದೊಂದಕ್ಕೆ ಎರಡೆರಡು ಪೀಸು ಅಂತ ಹೇಳಿ 3ಕ್ಕೆ 6 ಪೀಸ್ನ ತೊಗೊಬಂದಿರೋದು. ಹಾಗಾಗಿ 3, 4, 5, 6 ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಎಲ್ಲ ಇದೂ ಅಷ್ಟೇ, ಕಾರ್ಡ್ ಸೆಟ್ಟೂ ಅಷ್ಟೇ. ನಾನು ಸ್ವಲ್ಪ ಮನೆಯಲ್ಲಿ ಕೊಳೆ ಕಲೆ ಆದರೆ ಅಡ್ಜಸ್ಟ್ ಅನ್ನಿಸ್ಬೇಕು, ಎದ್ದು ಕಾಣಿಸ್ಬಾರ್ದು ಅನ್ನೋ ರೀತಿಯಲ್ಲೇ ಸೆಲೆಕ್ಟ್ ಮಾಡಿರೋದು. ಇದು ಸ್ವಲ್ಪ ಡಿಮ್ ಆಯಿತು, ಪರವಾಗಿಲ್ಲ, ಆದ್ರೂ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೆ ತೊಗೊಂಡಿರುವಂಥದ್ದು. ಇದು ಕೂಡ ಫುಲ್ ಮಾಮೂಲಿ ಕಾರ್ಡ್ ಸೆಟ್ಟು ಅಂತ ಅಂದರೆ ಗೊತ್ತೇ ಇರುತ್ತೆ, ಪಿಲ್ಲೋ ಕವರ್ಸ್ ಎಲ್ಲ ಇದ್ದೇ ಇರ್ತವೆ. ಓಪನ್ ಮಾಡಿ ಒಂದನ್ನು ತೋರಿಸ್ತೀನಿ ನೋಡಿ. ಈ ರೀತಿನಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. 1 1
ಒಂಥರ ವಾಸನೆ.
2 3. ಇದ್ರದ್ದು ಸ್ಮೆಲ್ಲು ಹಂಗೆ, ಹೊಸದಲ್ವ ಚಿನ್ನ, ಅದಕ್ಕೆ. 3 ಪೀಸ್ ಈ ಪಿಲ್ಲೋ ಕವರ್ಸ್ ಬರುತ್ತೆ and 2 piece lengthy pillow covers ಬರುತ್ತೆ. ಓಕೆನಾ?
ಹೆಂಗೆ ಅನ್ನಿಸ್ತು? ಚೆನ್ನಾಗಿದೆಯಾ? ಕಲರ್ ಕಾಂಬಿನೇಷನ್ ಚೆನ್ನಾಗಿ ಅನ್ನಿಸ್ತೈತಾ ನಿಮಗೆ? ತಿಳಿಸೋದನ್ನಂತೂ ಮರಿಬೇಡಿ, ಓಕೆ? ಯಾವ್ದಿಷ್ಟ ಆಯಿತು, ಯಾವ್ದಿಷ್ಟ ಆಗಲಿಲ್ಲ ಎಲ್ಲನೂ ಕೂಡ ಆರಾಮ್ಸೆ ತಿಳಿಸಿ, ಯಾವುದೇ ಥರದ ಬೇಜಾರು ಮಾಡ್ಕೊಳ್ಳಲ್ಲ. ನನ್ನ ಫ್ಯಾಮಿಲಿ ಥರನೇ ಅಂತ ಅಂದ್ಕೊಂಡು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಿದ್ದೀನಲ್ವಾ? ಸೊ ನೋಡಿ, ಎಷ್ಟು ಕೆಲಸ ಇದ್ದರೂ ಕೂಡ, ಎಷ್ಟು ಬ್ಯುಸಿ ಇದ್ದರೂ ಕೂಡ, ಅದ್ರ ಮಧ್ಯದಲ್ಲೂ ಕೂಡ ನಾನು ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದಮೇಲೆ ಅದಕ್ಕೆಲ್ಲ ನಿಮ್ಮ ಒಂದು ಲೈಕ್ಸ್ ಬೇಕೇ ಬೇಕಾಗುತ್ತೆ. ಸೊ ಪ್ಲೀಸ್ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲೂ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಆದಷ್ಟು ನನ್ನ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ತುಂಬ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವ್ಯೂವರ್ಸ್ ಬಗ್ಗೆ ಏನು ಹೇಳೋಂಗೆ ಇಲ್ಲ, ವ್ಯೂಸ್ ಚೆನ್ನಾಗಿ ಬರ್ತಿದೆ. ಬಟ್ ನೋಡ್ತಿರೋ ಪ್ರತಿಯೊಬ್ಬರಲ್ಲಿ ಅಟ್ಲೀಸ್ಟ್ ಒಂದು 100%ಅಲ್ಲಿ ಒಂದು 10-20% ಆದರೂ ಲೈಕ್ಸ್ ಬರ್ತಿಲ್ಲ. ಅದೇನೇ ಸ್ವಲ್ಪ ಬೇಜಾರಾಗ್ತಾ ಇರೋದು. ನಾನು ಇಷ್ಟೊಂದೆಲ್ಲ ಕೆಲಸಗಳ ಮಧ್ಯದಲ್ಲಿ ಅಷ್ಟು ಬಿಡುವನ್ನ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಬೇಕೇ ಬೇಕು. ಸೊ ಪ್ಲೀಸ್ ಆದಷ್ಟು ಲೈಕ್ ಮಾಡಿ ಆ್ಯಂಡ್ ತುಂಬ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಓಕೆನಾ? ಚೆನ್ನಾಗಿ ಕಾಣಿಸ್ತಿದೆಯಾ ಕಲರು? ಇದು ಬಂದು ಕಾರ್ಡ್ ಸೆಟ್ಗಳದು ಹೆಂಗೆ ಅನಿಸ್ತೈತೆ? ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ಇದು ಕೂಡ ತುಂಬ ಚೆನ್ನಾಗಿದೆ. ಇಷ್ಟು ಡಬಲ್ ಬೆಡ್ ಆ್ಯಂಡ್ ಸಿಂಗಲ್ ಕಾಟಿಂದು. ಇದರಲ್ಲೂ ಕೂಡ ಎಲ್ಲ ಸ್ಕ್ರೀನ್ಗಳೇನೆ, ಇದು ಮತ್ತು ಇದು ಎರಡು ಸ್ಕ್ರೀನೇ. ಆ್ಯಂಡ್ 4 ಟವಲ್ನ ತಗೊಂಡ್ವಿ ಅಷ್ಟೇ. 4 ಟವಲ್ನ ತಗೊಂಡ್ವಿ. ಸಾಫ್ಟ್ ಟವಲ್ ಬೇಕಿತ್ತು ಆ್ಯಂಡ್ ಸ್ವಲ್ಪ ದೊಡ್ಡ ದೊಡ್ಡದು ಬೇಕಾಗಿತ್ತು. ಮಾಮೂಲಿ ಯಾವ ಥರ ನ್ಯಾಪ್ಕಿನ್ ಥರ ಬರ್ತಾವಲ್ಲ, ಟರ್ಕಿನ್ ಟವಲ್ ಅಂತ ಆ ಥರದ್ದಿತ್ತು. ಹಾಗಾಗಿ ಬೇಡ, ಈ ಥರ ತೊಗೊಳ್ಳೋಣ ಅಂತ ಹೇಳಿ ಈ ಥರದ್ದೊಂದು ಫೋರ್ ಪೀಸ್ ತೊಗೊಂಡು. ಇಷ್ಟು ನನ್ನ ಒಂದು ನಮ್ಮ ಮನೆಗೆ ನಾನು ನಿನ್ನೆ ಮಾಡ್ಕೊಂಡು ಬಂದಿರುವಂಥ ಒಂದು ಶಾಪಿಂಗ್ ಇಷ್ಟೇ. ನನಗಂತೂ ಇಷ್ಟ ಆಯಿತು. ನಿಮಗೆ ಕರ್ಟನ್ ಇಷ್ಟ ಆಯಿತಾ? ಆ್ಯಂಡ್ ಡಬಲ್ ಬೆಡ್ಶೀಟ್ ಇಷ್ಟ ಆಯಿತಾ? ಸಿಂಗಲ್ ಬೆಡ್ಶೀಟ್ ಇಷ್ಟ ಆಯಿತಾ? ಯಾವ್ಯಾವ ಕಲರ್ ಇಷ್ಟ ಆಯಿತು? ಮತ್ತು ಏನಾದರೂ ಚೇಂಜಸ್ ಬೇಕಿತ್ತಾ? ಇದನ್ನೆಲ್ಲ ನನಗೆ ನೀವು ಕಮೆಂಟ್ ಮೂಲಕ ತಿಳಿಸಿ. ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಕೂಡ ಇರಲಿ. ಅಷ್ಟೇ. ಆ್ಯಂಡ್ ಓವರಾಲ್ ಪ್ರೈಸ್ ಬಂದು ಎಷ್ಟು ಕೊಟ್ವಿ ಅಂದರೆ ಅರೌಂಡ್ 20,000 ಕೊಟ್ವಿ, ಓಕೆನಾ? ನಮಗೆ ಬಂದು 22.980 ಬಿದ್ದಿತ್ತು. 22,980 ರೂಪಾಯಿ ಟೋಟಲ್ ಪ್ರೈಸ್ ಬಿದ್ದಿದ್ದು ನಮಗೆ. ಅದರಲ್ಲಿ ಡಿಸ್ಕೌಂಟ್ ಮಾಡಿ, ಡಿಸ್ಕೌಂಟ್ ಬಿಡಿಸಿ ಲಾಸ್ಟಿಗೆ 20,700 ರೂಪಾಯಿ ಕೊಡಿ ಪ್ಲೀಸ್ ಅಂತ ಹೇಳಿದ್ರು.
ನಮಗೂ ಬೇಡ ನಿಮಗೂ ಬೇಡ ಅಂತ ಅಷ್ಟು ಇಷ್ಟು ಹೋರಾಟ ಮಾಡಿ ಹೇಳಿದ್ನಲ್ಲ, ಈಗಷ್ಟೇ ಜಸ್ಟ್ ಒಂದು 3-4 ಮಂತ್ಸ್ ಆಗಿದೆ ಅಷ್ಟೇ ಅಂತೆ ಅವರು ಶಾಪ್ನ ಓಪನ್ ಮಾಡಿ. ನಮಗೂ ಬೇಡ ನಿಮಗೂ ಬೇಡ, ಅರೌಂಡ್ ಕಳಿಸ್ಕೊಡ್ತೀವಿ ಅಂತ ಹೇಳಿ 20,000ನ ಬಿಲ್ ಪೇ ಮಾಡಿದ್ದೀವಿ. ಇಷ್ಟು ಬಂದು ನಮ್ಮ ಒಂದು shopping vlog. ನನಗಿನ್ನೂ ತುಂಬ ಶಾಪ್ ಮಾಡೋದಿದೆ, ಮ್ಯಾಟ್ಗಳನ್ನ ಮಾಡಬೇಕು ಆ್ಯಂಡ್ ಗ್ರೀನ್ ಮ್ಯಾಟ್ ಮಾಡಬೇಕು. ಇನ್ನೂ ಇನ್ನೂ ತುಂಬ ಅಂದರೆ ತುಂಬಾ ಶಾಪ್ ಮಾಡೋದಿದೆ. ಬಟ್ ನನಗೆ ಈ ಬಿಲ್ ನೋಡಿದ ತಕ್ಷಣವೇ ಫಸ್ಟು ಇದಕ್ಕೆ ಬಿಲ್ ಹಾಕಿಸ್ಕೊಬಿಡೋಣ, ಆಮೇಲಿಂದ ನೆಕ್ಸ್ಟು ನೋಡೋಣ ಅಂತ ಅಂದ್ಕೊಂಡೆ. ಈ ಬಿಲ್ ನೋಡಿದ ತಕ್ಷಣವೇ ತುಂಬ ಅಂದರೆ ತುಂಬ ಶಾಕ್ ಆಯಿತು, ಇಷ್ಟೊಂದು ಆಯ್ತಲ್ಲ ಅಂತ. ಹಂಗೂ ಹಸ್ಬೆಂಡ್ ಹೇಳಿದ್ರು ನೋಡಿಬಿಟ್ಟು ತಗೋ ಒಟ್ಟಿಗೆ ಅಂತ. ನಾನು ಒಂದೇ ಸಾರಿ ಅಷ್ಟೊಂದು ಎಲ್ಲನೂ ಕೂಡ ಇದು ಮಾಡೋದು ಬೇಡ, ಎಲ್ಲದಕ್ಕೂ ಕೂಡ ಒಂದೇ ಸಾರಿ ಅಮೌಂಟ್ ಕೊಡೋದು ಬೇಡ, ಒಂದೊಂದು ಸಾರಿಗೆ ಒಂದೊಂದನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟೇ ಸಾಕು ಅಂತ ಹೇಳಿದೆ. ಹಂಗಾಗಿ ಸರಿ ಆಯಿತು ನಿಮ್ಮ ಇಷ್ಟ ಅಂತ ಹೇಳಿದ್ರು. ಒಂದು ಖುಷಿ, ನಾನು ಯಾವುದನ್ನು ಸೆಲೆಕ್ಟ್ ಮಾಡ್ತೀನಿ ಯಾವುದನ್ನು ತೊಗೋತೀನಿ ಎಲ್ಲನೂ ಕೊಡಿಸಿದ್ರು. ಏನು ಹೇಳೋದು, ಏನು ಹೇಳಂಗಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು ಪ್ರತಿಯೊಂದೂ ಕೂಡ, ಪ್ರತಿಯೊಂದು ಪ್ರಾಡಕ್ಟು ಕೂಡ. ಸೊ ಶಾಪ್ ಬಗ್ಗೆನೂ ಅಷ್ಟೇ ಆಗಲೇ ಹೇಳಿದ್ದೀನಿ, ತುಂಬ ಚೆನ್ನಾಗಿ ಎಲ್ಲನೂ ಕೂಡ ತೋರಿಸಿದ್ರು. ಆ್ಯಂಡ್ ನಮಗೂ ಕೂಡ ನೋಡಿದ ಮಟ್ಟಿಗೆ ಇಷ್ಟೊಂದೆಲ್ಲ ಐಟಮ್ಸು ಇಷ್ಟು ಒಂದು ಗುಡ್ ಕ್ವಾಲಿಟಿನಲ್ಲಿ ತೊಗೊಂಡು ಆ ಪ್ರೈಸಿಗೆ ಹಾಕ್ಕೊಟ್ಟಿದ್ದು ನಮಗೂ ಕೂಡ ಒಂದು ಸ್ಯಾಕ್ರಿಫೈಸ್ ಆಯಿತು. ತೊಗೊಂಡಿದ್ದಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನ್ನಿಸ್ತು. ಪರವಾಗಿಲ್ಲ, ಜಾಸ್ತಿ ಆಯಿತು, ಬಟ್ ಚೆನ್ನಾಗಿದೆ. ಕ್ವಾಲಿಟಿ ವರ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಹೇಳಿದ್ನಲ್ಲ ನಿಮಗೆ, ನೆಕ್ಸ್ಟು ವೀಡಿಯೋನಲ್ಲಿ ನಾನು ಎಲ್ಲನೂ ಕೂಡ ಸೆಟ್ ಆದಮೇಲೆ ಅದನ್ನು ಕೂಡ ತೋರಿಸ್ತೀನಿ, ಯಾವ ರೀತಿನಲ್ಲಿ ಬಂದಿದೆ, ಯಾವ ಯಾವ ಥರ ಕಾಣಿಸ್ತಿದೆ ಅಂತ. ಬಟ್ ಬೆಡ್ಶೀಟ್ ಎಲ್ಲ ಈಗಲೇ ಹಾಕಲ್ಲ ಸದ್ಯಕ್ಕೆ, ಜಸ್ಟ್ ಈಗ ನಾನು ನಿನ್ನೆ ಅಷ್ಟೇ ಹಾಕಿದ್ದೀನಿ. ಸೊ ಹಂಗಾಗಿ ಬೆಡ್ಶೀಟ್ಗಳೆಲ್ಲ ಈಗಲೇ ಸದ್ಯಕ್ಕಾಗಲ್ಲ, ನೆಕ್ಸ್ಟು ಅದನ್ನು ತೆಗೆದ್ಬಿಟ್ಟು ಬೇರೆ ಹಾಕ್ಬೇಕಲ್ವ ಕ್ಲೀನಿಂಗಿಗೆ, ಆವಾಗಲೇ ಅದನ್ನು ಹಾಕೋದು. ಇವಾಗ ಸದ್ಯಕ್ಕೆ ನಾವು ಸ್ಕ್ರೀನ್ಗಳನ್ನೆಲ್ಲ ಸೆಟ್ ಮಾಡಬೇಕು. ವಿಂಡೋಸ್ಗಳೆಲ್ಲ ಬೆಳಗ್ಗೆ ಬೇಗ ಹೇಳ್ತಿದ್ದಂಗೆ ಎಲ್ಲ ಬೆಳಕು ಪಳ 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 ಅಂತ ಕಾಣ್ಬಿಡುತ್ತೆ. ಆ್ಯಂಡ್ ಇಷ್ಟೊತ್ತಲ್ಲಿ ಲೈಟ್ ಹಾಕಿದ್ರೆ ಹೊರಗಡೆಯಿಂದೆಲ್ಲ ಒಳಗಡೆ ಕಾಣುತ್ತೆ. ಹಂಗಾಗಿ ಫಸ್ಟು ಸ್ಕ್ರೀನ್ಗಳನ್ನ ಹಾಕಬೇಕು. ನೋಡೋಣ, ನಾಳೆ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಒಳ್ಳೆಯದು. ಓಕೆ ಫ್ಯಾಮ್, ಇದಾಗಿತ್ತು ನಮ್ಮ ಮನೆಯ ಒಂದು ಪುಟ್ಟ shopping vlog. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಇದೆ. ಸೊ ಇವತ್ತಿನ ಒಂದು ನಮ್ಮ ಮನೆಯ ಒಂದು ಪುಟ್ಟ shopping vlog ನಿಮಗೆ ಇಷ್ಟ ಆಗಿದ್ದರೆ ನನ್ನ ಆಗಲೇ ಹೇಳ್ದಂಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮೆಲ್ರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ವ್ಲಾಗ್ಗಳು ಅಂತ ಅಂದರೆ ಆದಷ್ಟು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, I love you all.